ಎಲ್ಲರಿಗೂ ಹಾಯ್. ಇವತ್ತು ಒಳ್ಳೆ detox ಕೊಡೋ ಜ್ಯೂಸ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ಯಾವುದಂದರೆ ಬೆಟ್ಟದ ನಲ್ಲಿಕಾಯಿಂದ ತುಂಬ ಬೆನಿಫಿಟ್ಸ್ ಇದೆ, ನಮ್ಮ ಹೆಲ್ತ್ಗೆ, ಕೂದಲಿಗೆ ತುಂಬ ಲಾಭಗಳಿದೆ. ಆದ್ದರಿಂದ ಏನು ಯೂಸ್ ಅಂತ ನೀವು ವಿಡಿಯೋ ನೋಡ್ತಾ ನೋಡ್ತಾ ಕೇಳ್ತಾ ಇರಿ, ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಅಂಥ ವಿಡಿಯೋ ನೋಡೋಣ ಅಂದರೆ welcome back to Sushanthi vlogs Kannada. ಇಲ್ಲಿ ನಾನು 1/4 kg ಬೆಟ್ಟದ ನಲ್ಲಿಕಾಯಿ ತಂದಿದ್ದೀನಿ. ಇದರಿಂದ ಒಂದು 3 ತಗೊಂಡು ಜ್ಯೂಸ್ ಮಾಡ್ತೀನಿ. ಮಿಕ್ಕಿದ್ರಿಂದ ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಈ ವಿಡಿಯೋ ನೋಡಿ, ಆ ವಿಡಿಯೋನು ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಬೆಟ್ಟದ ನಲ್ಲಿಕಾಯಲ್ಲಿ ತುಂಬ ವಿಟಮಿನ್ ಸಿ ಅನ್ನೋದು ನಮ್ಮ ಬಾಡಿಗೆ ಸಿಗುತ್ತೆ. ಇದರಿಂದ ಜ್ಯೂಸ್ ಮಾಡಿ ಯಾವಾಗ ಕುಡಿಬೇಕಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಅದಾದಮೇಲೆ 1 ಅವರ್ ಬಿಟ್ಟು ನಾವು ತಿಂಡಿ ತಿನ್ನಬೇಕು. ಆವಾಗಲೇ ನಮ್ಮ ಬಾಡಿಗೆ detox ಅನ್ನೋದು ಸಿಗುತ್ತೆ. ಈಗ 3 ನಲ್ಲಿಕಾಯಿ, ಹನಿ ಒಂದು 3 ಟೇಬಲ್ ಸ್ಪೂನ್, ಶುಂಠಿ 1 ಇಂಚು, ಪುದೀನ ಸೊಪ್ಪು ಸ್ವಲ್ಪ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ತಗೊಂಡಾದ್ಮೇಲೆ ಈ ಥರ ಬೆಟ್ಟದ ನಲ್ಲಿಕಾಯಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋಬೇಕು. ಇದರಿಂದ ಲಾಭಗಳು ಏನು ಅಂದರೆ ನಮಗೆ ವಿಟಮಿನ್ ಸಿ ಸಿಗುತ್ತೆ, ನೆಕ್ಸ್ಟು ರಕ್ತ ಶುದ್ಧೀಕರಣ ಆಗುತ್ತೆ, ಸ್ಕಿನ್ ಈಗ ಏಜ್ ಆದಮೇಲೆ ಸುಕ್ಕ ಸುಕ್ಕ ಆಗುತ್ತಲ್ಲ, ಸುಕ್ಕಾಗ್ದೇ ತಡೆಗಟ್ಟುತ್ತೆ, ನೆಕ್ಸ್ಟು BP control ಆಗಿರುತ್ತೆ. ನೆಕ್ಸ್ಟು ಒಂದು ಏನಾಗುತ್ತೆ ಅಂದರೆ weight loss ಆಗುತ್ತೆ. ಎಲ್ಲರಿಗೂ weight loss ಬೇಕೇ ಬೇಕಲ್ಲ, weight loss ಆಗುತ್ತೆ, ನಾವು ಹೆಲ್ತಿಯಾಗಿರ್ತೀವಿ. ಇದೆಲ್ಲ ನಾವು ಕುಡಿತೀವಿ, ಹೊಟ್ಟೆ ಒಳಗಡೆ ಕುಡಿಯೋದ್ರಿಂದ ನಮಗೆ ಬಿಳಿ ಕೂದಲು ಬರೋದು ತಡೆಗಟ್ಟುತ್ತೆ. ನೆಕ್ಸ್ಟ್ ಬಂದು ಒಂದು ಮಿಕ್ಸಿ ಜಾರ್ ತಗೊಂಡು ಇದರಲ್ಲಿ ನೆಲ್ಲಿಕಾಯಿ, ಪುದೀನ, ಶುಂಠಿ, ನೀರು ಹಾಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ನಾನು ಚಿಕ್ಕವಳಿದ್ದಾಗ ನಮ್ಮ ದೊಡ್ಡಮ್ಮ, ಅಮ್ಮ ಅವರೆಲ್ಲ ಈ ನಲ್ಲಿಕಾಯಿ ಒಣಗಿಸ್ಬಿಟ್ಟು ಮಾರೋರು ಊರ ಕಡೆ. ಅದು ತಂದು ರಾತ್ರಿ ಮೆಂತ್ಯ ಕಾಳು ಜೊತೆ ನೆನೆ ಹಾಕಿ ಬೆಳಗ್ಗೆ ರುಬ್ಬಿ ತಲೆಗೆ ಹಾಕೋರು. ಸೊ ಅವ್ರಿಗೆ ಬಿಳಿ ಕೂದಲು ಅನ್ನೋದೇ ನಾನು ನೋಡಿಲ್ಲ. ನಮಗೆ ನಮ್ಮ ಮಕ್ಕಳಿಗೂ ಬಿಳಿ ಕೂದಲು ಬಂದ್ಬಿಡ್ತಾ ಇದೆ. ಸೊ ಅದಕ್ಕಾಗಿ ನೀವು ಈ ಥರ ನೆಲ್ಲಿಕಾಯಿ ಸಿಕ್ಕಿದಾಗ ಜ್ಯೂಸ್ ಮಾಡಿ ಕುಡೀರಿ, ಬಿಳಿ ಕೂದಲು ಬರೋದು ಕಡಿಮೆ ಆಗುತ್ತೆ. ಓಕೆನಾ? ರುಬ್ಬಾದ್ಮೇಲೆ ಫಿಲ್ಟ್ರ್ ಮಾಡಿ ಜೇನುತುಪ್ಪ ಸೇರಿಸ್ಕೋಬೋದು. ನಾನಿಲ್ಲಿ ಮಾಡಿರೋ ಜ್ಯೂಸ್ 3 ಜನ ಕುಡಿಬೋದು. 3 ನೆಲ್ಲಿಕಾಯಿ ಮಾಡಿದರೆ 3 ಜನ ಕುಡಿಬೋದು. ಈ ಥರ ಫಿಲ್ಟ್ರ್ ಆದಮೇಲೆ ಕುಡೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.